ಭಯ ಐತೈತೆ ಮೇಡಮ್ ನಿಮ್ಮ ಪಕ್ಕದಲ್ಲಿ.
ಬೇರೆ ಕಡೆ ಎಲ್ಲ ಪಂಚ್ ಹೊಡಿತೀರಲ್ಲ ಈಗ.
ಇಲ್ಲ, ತುಂಬಾ ಖುಷಿ ಆಯ್ತು ಬ್ರೋ. ನಾನು ಈಗ ನೋಡಿದೆ, ಸಖತ್. ನೋಡಿದೆ ಮೇಡಮ್, ಇವಾಗ ನೋಡಿದೆ. ಟ್ರೈಲರ್ ಸಖತ್ತಾಗೈತೆ ಬ್ರೋ. ನಾನು ಡೈರೆಕ್ಟರ್ ಆಗ್ಬೇಕು ಅಂತಾನೆ ಬೆಂಗಳೂರಿಗೆ ಬಂದೆ. ಆ್ಯಕ್ಟರ್ ಹ್ಞೂ ಸತ್ಯಗಳು ಮೇಡಮ್, ನನ್ನಣಗುವೆ. ಇಲ್ಲಿ ಇದೇ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಇದೇ ಸ್ಟುಡಿಯೋದಲ್ಲಿ ಒಂದು ಸಿನಿಮಾ ಸೇಮ್ ಇದೇ ಥರ ಪ್ರೆಸ್ ಮೀಟ್ ಇತ್ತು. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲಿ ಗಾಡಿಗಳನ್ನೆಲ್ಲ ಕರ್ಕೊಬರೋದು, ಗೆಸ್ಟ್ ಬಂದು ನಿಲ್ಸೋದು ಹಂಗೆ ಮಾಡ್ತಿದ್ದೆ. ಇವಾಗ ನಾನೇ ಗೆಸ್ಟಾಗಿ ಬಂದಿದ್ದೀನಿ, ತುಂಬ ಖುಷಿ ಆಯಿತು. ಮುಂಚೆ ಎಲ್ಲ ಚೀಪಾಗಿ ನೋಡ್ರಿ, ಇವಾಗ ಚೀಪ್ ಗೆಸ್ಟಾಗಿ ನೋಡ್ತಾರೆ, ಅದೊಂದು ಖುಷಿ. ತುಂಬಾ ಖುಷಿ ಆಯ್ತು ಬ್ರೋ. ಬಸ್ಸೆ ಬರಗೆಟ್ ಬಸ್ಯ ನನ್ನಲ್ಲೂ ಒಬ್ಬ ಒಳಗಡೆ, ನೀವು ಹೇಳಿದ್ರಲ್ಲ ಬ್ರೋ, ಹಂಗೆ ನನ್ನಲ್ಲೂ ಒಬ್ಬ ಒಳಗಡೆ ಬರಗೆಟ್ಟಿರೋ ಬಸ್ಸಿ ಅವನೇ, ಅವನು ಅವಾಗ ಅವಾಗ ಆಚೆ ಎಲ್ಲರಲ್ಲೂ ಒಬ್ಬೊಬ್ಬ ಇರ್ತಾನೆ. ತುಂಬಾ ಖುಷಿ ಆಯ್ತು. ನೀವು ನನಗೆ ಇನ್ಸ್ಪಿರೇಷನ್ ಬ್ರೋ. ಚೆನ್ನಾಗಿ ಸಿಕ್ಸ್ ಪ್ಯಾಕ್ ಇಟ್ಕೊಂಡು ಚೆನ್ನಾಗಿರೋರೆ, ಸೂಪರ್ ಆಗಿರೋರೆ ಹೀರೋ ಆಗ್ಬೇಕು ಅಂತೇನಿಲ್ಲ, ನಮ್ಮ ಥರ ಸುಮಾರಾಗಿರೋರು ಹೀರೋ ಆಗ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಈ ಟ್ರೈಲರಲ್ಲಿ, ಸಿನಿಮಾದಲ್ಲಿ. ನಾನು ಮೇಡಮ್ ಜೊತೆ ಬಂದು ಸತ್ಯವಾಗ್ಲೂ ಸಿನಿಮಾ ನೋಡ್ತೀನಿ. ಸಿನಿಮಾ ನೋಡ್ಬಿಟ್ಟು, ಫಸ್ಟ್ ಶೋ ನೋಡ್ಬಿಟ್ಟು ನಾನೇ ಫಸ್ಟ್ ರಿವ್ಯೂ ಕೊಡ್ತೀನಿ ಬ್ರೋ ನೆಕ್ಸ್ಟ್ ಸಿನಿಮಾಗೆ. ಮೇಡಮ್.
Thank you Gilli ಅವರೇ.
ಹಾಂ, ಏನು ಪ್ರಾಪರ್ಟಿ ಕಾಮಿಡಿ ಮಾಡ್ಬೇಕಾ?
ಅಷ್ಟೇನಾ?
ನಿಮ್ಮ ಲುಕ್ಕಲ್ಲೇ ಗೊತ್ತಾಯ್ತು.
ಏ, ಒಂದ್ ಮಾಡಿ ನೋಡೋಣ.